ನಮಸ್ತೆ ನನ್ನ ಎಲ್ಲ ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಶ್ರಾವಣ ಆಗಿರೋದ್ರಿಂದ ಬಾಳೆ ಬೆಲೆ ಏನಿದೆ ಮಾರ್ಕೆಟಲ್ಲಿ, ಅದೇ ರೀತಿ ರೈತರ ತೋಟಗಳಲ್ಲಿ ಖರೀದಿದಾರರು ಯಾವ ಬೆಲೆಗೆ ಕಡಿತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ಯಾವ ಬೆಲೆ ಬರುತ್ತೆ, ರೈತರು ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕನ್ನೋ ವಿಧಾನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಾನು ತಿಳಿಸ್ತಾ ಇದ್ದೀನಿ. ನೋಡಿ ರೈತ ಬಾಂಧವರೇ, ಇವತ್ತು ಮಾರ್ಕೆಟಲ್ಲಿ ಏಲಕ್ಕಿ ಬಾಳೆ 90ರಿಂದ 92 ರೂಪಾಯಿವರೆಗೂ ನಡೀತಾ ಇದೆ ಸ್ನೇಹಿತರೆ. ಕ್ವಾಲಿಟಿ ಮೇಲೆ 80ರಿಂದ 92 ರೂಪಾಯಿವರೆಗೂ ನಡೀತಾ ಇದೆ. ಪಚ್ಚ ಬಾಳೆ 20ರಿಂದ 22 ರೂಪಾಯಿವರೆಗೂ ನಡೀತಾ ಇದೆ ಸ್ನೇಹಿತರೆ. ಈ ರೇಟು ಮಾರ್ಕೆಟಲ್ಲಿ ನಡೀತಾಗಿರ್ತಕ್ಕಂಥದ್ದು. ರೈತರಲ್ಲಿ ಖರೀದಿದಾರರು ಖರೀದಿ ಮಾಡ್ತಕ್ಕಂಥದ್ದು ಪಚ್ಚ ಬಾಳೆಯನ್ನು 17ರಿಂದ 18 ರೂಪಾಯಿ, ಏಲಕ್ಕಿ ಬಾಳೆಯನ್ನು 70ರಿಂದ 75 ರೂಪಾಯಿವರೆಗೂ ಖರೀದಿದಾರರು ರೈತರ ತೋಟಗಳಲ್ಲಿ ಬಾಳೆಯನ್ನು ಕಟಾವು ಮಾಡ್ತಾ ಇದ್ದಾರೆ. ಈ ವಿಚಾರವು ರೈತರ ತಲೆಯಲ್ಲಿ ಇರಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ತಾವುಗಳು ಈ ಸಮಯದಲ್ಲಿ ಹಣ ಮಾಡ್ತಕ್ಕಂಥ ಒಂದು ಸೂಕ್ತ ಸಮಯ ಆಗಿದೆ. ಎಚ್ಚರಿಕೆಯಿಂದ 1 ರೂಪಾಯಿ ಸಿಕ್ಕರೂ ನಿಮಗೆ 10,000 20,000 ಜಂಪ್ ಆಗ್ತಾ ಹೋಗುತ್ತೆ ಒಂದು ಕಡತಕ್ಕೆ. ಹಾಗಾಗಿ ನಿಮ್ಮ ಬಾಳೆ ಉತ್ತಮ ರೀತಿಯಲ್ಲಿ ಇದ್ದು ಚೆನ್ನಾಗಿತ್ತು ಅಂದರೆ ಬಿಗಿ ಹಿಡಿದು ಮಾರ್ಕೆಟಿಂಗ್ ಮಾಡಿ. ತುಂಬ ಬೆಳೆದಿರ್ತಕ್ಕಂಥ ರೈತರು ಮಾರ್ಕೆಟ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಡೈರೆಕ್ಟ್ ಮಾರ್ಕೆಟ್ಗೆ ಹೊಡೆಯುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ಏಕೆಂದರೆ ವರ್ಷ ಪೂರ್ತಿ ಬೆಳೆದಿರ್ತೀರ ಅಂದಾಗ ಒಂದು ಉತ್ತಮವಾದ ಲಾಭದ ನಿರೀಕ್ಷೆಯಲ್ಲಿರ್ತೀರ. ಎಷ್ಟು ನೀಟಾಗಿ ಆರೈಕೆಯನ್ನು ಮಾಡಿರ್ತೀರೋ ಮಾರ್ಕೆಟಿಂಗ್ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಬಾಳೆ ಬೆಲೆ ಏರಿಕೆ ಆಗುತ್ತಾ? ಖಂಡಿತವಾಗಿಯೂ ಶ್ರಾವಣ ಮುಗಿಯೋದ್ರೊಳಗೆ 100 ರೂಪಾಯಿಗೆ ಹೋಗುತ್ತೆ ಏಲಕ್ಕಿ ಬಾಳೆ. ಮಾರ್ಕೆಟಲ್ಲಿ 120ರವರೆಗೂ ಹೋಗುತ್ತೆ. ಖರೀದಿದಾರರು ರೈತರ ಹತ್ರ 90ರಿಂದ 100 ರೂಪಾಯಿವರೆಗೂ ಕಟ್ ಮಾಡ್ತಾರೆ ಸ್ನೇಹಿತರೆ. ಶ್ರಾವಣ ಮುಗಿಯೋದ್ರೊಳಗೆ ಈ ಬೆಲೆ ಬಂದೇ ಬರುತ್ತೆ. ಬಿಗಿ ಹಿಡಿದು ಮಾರ್ಕೆಟಿಂಗ್ ಮಾಡೋದನ್ನು ರೈತರು ಕಲ್ತ್ಕೋಬೇಕು. ಅದರ ಜೊತೆಗೆ ಪಚ್ಚಬಾಳೆ ಕೂಡ ರೇಟ್ ಆಗುತ್ತಾ? ಶ್ರಾವಣ ಆಗೋವರೆಗೂ ಪಚ್ಚಬಾಳೆ ಡೌನ್ ಆಗೋದೇ ಇಲ್ಲ. 18, 19, 20 ರೂಪಾಯಿ ನಡೆದೇ ನಡೀತತೆ. ಹೀಗಾಗಿ ರೈತರು ವ್ಯವಸ್ಥಿತವಾಗಿ ಮಾರ್ಕೆಟಿಂಗ್ ಮಾಡೋದನ್ನು ಕಲಿಬೇಕು. ನಂಬಿಕಸ್ಥ ಖರೀದಿದಾರರಿಗೆ ನೀವು ಕೊಡಬೇಕು. ತೂಕದಲ್ಲಿ ಯಾವುದೇ ರೀತಿಯ ಮೋಸ ಹೋಗಬಾರ್ದು. ಸೆಕೆಂಡ್ಸ್ ಅಂತ ತೆಗ್ದಿಕ್ಸ್ಬಾರ್ದು ಈ ಸಮಯದಲ್ಲಿ. ಈ ಸಮಯದಲ್ಲಿ 7-8 kg, 6 kg ಬಂದರೂ ಸಮೇತ ಅದು ಫಸ್ಟಕ್ಕೆ ಹಾಕೋಣ ಅಂತ ಮುಂಚಿತವಾಗಿ ಮಾತಾಡಿ ನೀವು ಖರೀದಿದಾರರಿಗೆ ಕೊಡಬೇಕಾಗುತ್ತೆ. ಯಾಕೆಂದರೆ ಅವರು ಸೆಕೆಂಡ್ಸ್ ಅಂತ ತೆಗೆದಿಟ್ಟು ಇಲ್ಲಿ 1 ರೂಪಾಯಿ 2 ರೂಪಾಯಿ ಕೊಟ್ಟು ಅಲ್ಲಿ ಕಿತ್ಕೊಂಡು ಅವ್ರು ಲೆವೆಲ್ ಮಾಡ್ಕೊತಾರೆ. ಹಾಗಾಗಿ ಎಲ್ಲ ವಿಚಾರದಲ್ಲೂ ರೈತರು ಶಿಸ್ತುಬದ್ಧವಾಗಿ ಮಾರ್ಕೆಟಿಂಗ್ ಮಾಡಿ ಲಾಭ ಮಾಡಬೇಕಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಯಾರು ನೀಟಾಗಿ ಆರೈಕೆಯನ್ನು ಮಾಡಿ ಒಂದು 10 kg ಮೇಲೆ ಗೊನೆ ಬಂದಿದೆ, ಉತ್ತಮ ರೀತಿಯಲ್ಲಿ ಬಾಳೆ ಬೆಳೆದಿದ್ದಾರೆ ಅಂದರೆ ಖಂಡಿತವಾಗಿಯೂ ಒಂದು ಎಕರೆಗೆ 3ರಿಂದ 3.5 ಲಕ್ಷ ಲಾಭ ಮಾಡ್ಬೋದು. ತಾವು ಹಾಕಿರ್ತಕ್ಕಂಥ ಖರ್ಚನ್ನೆಲ್ಲ ತೆಗೆದು ಫಸ್ಟ್ ಪ್ರಥಮ ಕಡಿತದಲ್ಲೇ. ಅದೇ ರೀತಿ ಎರಡನೇ ಕಡಿತದಲ್ಲೂ ತುಂಬ ಖರ್ಚೇನು ಬಂದಿರೋದಿಲ್ಲ, ಒಂದು 10ರಿಂದ 15% ಖರ್ಚು ಬರುತ್ತೆ, 85% ಲಾಭ ಆಗಿರುತ್ತೆ. ಆವಾಗ 40-50 ರೂಪಾಯಿ ನಿಮಗೆ ಸಿಕ್ಕರೂ ಕೂಡ ಆ ಸಮಯದಲ್ಲೂ ಕೂಡ ಒಂದು 3ರಿಂದ 3.5 ಲಕ್ಷ ಲಾಭ ಮಾಡುವುದಾಗಿದೆ. ಬಾಳೆ ಬೆಳೆ ವಾರ್ಷಿಕ ಬೆಳೆಯಾಗಿದ್ದು ತುಂಬ ಲಾಭದಾಯಕವಾದ ಬೆಳೆಯಾಗಿದ್ದು ಸ್ವಲ್ಪ ಆರೈಕೆಯ ಕಡೆ ಒತ್ತು ಕೊಡಬೇಕಾಗುತ್ತೆ. ಕೆಲವೊಂದು ರೋಗಗಳನ್ನು ತಡೆಗಟ್ಕೋಬೇಕಾಗುತ್ತೆ. ಬಾಳೆಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನೀರು, ಗೊಬ್ಬರ, ಬೇಸಾಯ, ಕಳೆ, ಔಷಧಿ. ಇವನ್ನು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಫಲವತ್ತತೆಯನ್ನು ಕೊಡ್ತಾ ಹೋದರೆ ಬಾಳೆ ಸಸಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಲಾಭ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಎಲ್ಲ ವಿಚಾರಗಳನ್ನು ರೈತರು ತಲೆಯಲ್ಲಿಟ್ಕೊಂಡು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿರ್ತೀರ, ಅಚ್ಚುಕಟ್ಟಾಗಿ ಮಾರ್ಕೆಟಿಂಗ್ ಮಾಡಿಕೊಂಡು ಉತ್ತಮ ಲಾಭ ಮಾಡಿ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ತಾವುಗಳು ಸುಧಾರಿಸ್ಕೋಬೋದಾಗಿದೆ. ಇಷ್ಟೆಲ್ಲ ಮಾಹಿತಿ ತಮಗೆ ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, 100 ರೂಪಾಯಿಗೆ ಖರೀದಿದಾರರು ಬಾಳೆ ಕಡಿಯುವಂಥ ಸಮಯ ಇನ್ನೂ ಒಂದು ವಾರದಲ್ಲಿ ಬರುತ್ತೆ ಸ್ನೇಹಿತರೆ. ಈ ವಿಚಾರವನ್ನು ತಲೆಯಲ್ಲಿಟ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ. ಹರೇ ಕೃಷ್ಣ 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 ಹರೇ ಹರೇ.